ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ, ನಿನ್ನ ಪರವಾಗಿ ವಾದ ಮಾಡೋಕ್ಕೆ ಒಂದು ಪಿಟಿಷನ್ ಬಂದಿದೆ ಅಂತಾರೆ ಜಡ್ಜ್. ನಾನು ಕೇಳಿದವರು ಎಲ್ಲರೂ ಆಗಲ್ಲ ಆಗಲ್ಲ ಅಂತಿದ್ರಲ್ಲ, ಈಗ ಯಾರಪ್ಪ ಬಂದರು ಪುಣ್ಯಾತ್ಮರು ಅಂತ ರವಿ ಯೋಚನೆ ಮಾಡ್ತಾರೆ. ಸರ್, ನಿಮ್ಮನ್ನೇ ಎದುರು ಹಾಕೊಳ್ಳೋ ಧೈರ್ಯ ಅದು ಯಾವ ನನ್ನ ಮಗನಿಗೆ ಬಂದಿದೆ ಸರ್ ಅಂತಾನೆ JP assistant. ವಕಾಲತ್ತ ಸರ್, ಯಾರು ನನ್ನ ಪರವ ವಕಾಲತ್ತು ಹಾಕಿರೋದು ಅಂತಾಳೆ ಭಾರ್ಗವಿ. arjun ಜಯಪ್ರಕಾಶ್ ಪಾಟೀಲ್ ಅಂತಾರೆ ಜಡ್ಜ್. ಆಗ JP ಶಾಕ್ನಿಂದ ನೋಡ್ತಾರೆ. ಭಾರ್ಗವಿ ತಿರುಗಿ ಡೋರ್ ಹತ್ರ ನೋಡ್ತಾಳೆ. ಆಗ arjun ಕೋರ್ಟ್ ಒಳಗೆ ಲಾಯರ್ ಡ್ರೆಸ್ಸಲ್ಲಿ ಫೈಲ್ ಹಿಡ್ಕೊಂಡು ಎಂಟ್ರಿ ಕೊಡ್ತಾನೆ. JP ನಿಂತ್ಕೊಂಡು ಮಗನ ನೋಡ್ತಾರೆ. ಈಚೆ ಮುತ್ತತ್ತಿ jp pateel ಮನೆಗೆ ಬಂದು ರಮ್ಯ ರಮ್ಯ ಅಂತ ಕರೀತಾನೆ. ಆಗ ಸಾಕ್ಷಿ ಬಂದು ಯಾರು ಯಾರು ಬೇಕಿತ್ತು ಅಂತಾಳೆ. ರಮ್ಯಾ ಅನ್ನೋರು ಈ ಮನೇಲಿ ಇದ್ರಲ್ಲ, ಅವಳನ್ನು ಹುಡ್ಕೊಂಡು ಬಂದಿದ್ದೀನಿ ಅಂತಾನೆ ಮುತ್ತತ್ತಿ. ರಮ್ಯನಾ? ಇಲ್ಲ, ಆ ಹೆಸರಿನವ್ರು ಯಾರೂ ಇಲ್ಲ, ಹೊರಡು ಅಂತಾಳೆ ಸಾಕ್ಷಿ. ಅವಳು ಇದೇ ಮನೆ ಅಡ್ರೆಸ್ ಕೊಟ್ಟಿದ್ದಾಳೆ, ಸುಮ್ಮನೆ ಡೌ ಮಾಡಬೇಡಿ, ಅವಳು ನನ್ನ ಲವರ್, ಹೋಗಿ ಹೇಳಿ ಮುತ್ತತ್ತಿ ಬಂದಿದ್ದಾನೆ ಅಂತ ಬರ್ತಾಳೆ. ರಮ್ಯಾ ರಮ್ಯಾ ಅಂತ ಕೂಗ್ತಾನೆ ಮುತ್ತತ್ತಿ. ಆಗ ಬೃಂದ ಬಂದು ಶಾಕ್ನಿಂದ ನೋಡ್ತಾಳೆ. ಯಾರಯ್ಯ ನೀನು? ರಮ್ಯನೂ ಇಲ್ಲ ಯಾರೂ ಇಲ್ಲ, ಸುಮ್ಮನೆ ಹೋಗು ಅಂತಾಳೆ ಸಾಕ್ಷಿ. ಆಗ ಬೃಂದ ಓಡ್ತಾ ಬಂದು, ಚಿಕ್ಕತೆ, ಇವರು ನನ್ನ ಫ್ರೆಂಡ್ ಗಂಡ, ಮೋಸ್ಟ್ಲಿ ನನ್ನ ಮಾತಾಡ್ಸೋಕೆ ಬಂದಿದ್ದಾರೆ ಅನಿಸುತ್ತೆ ಅಂತಾಳೆ. ಇಂಥವರೆಲ್ಲ ನಿನ್ನ ಫ್ರೆಂಡ್ಸಾ ಅಂತಾಳೆ ಸಾಕ್ಷಿ. ರಮ್ಯಾ ಇಲ್ಲಿಗೆ ಬಂದಿಲ್ಲ, ಅವಳು ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತು, ಹೇಳ್ತೀನಿ ಬನ್ನಿ ಅಂತ ಬೃಂದ ಹೋಗುವಾಗ, ಏಯ್ ಫ್ರೆಂಡ್ ಅಂತೀಯ, ಆಚೆ ಕಡೆ ಯಾಕೆ ಮಾತಾಡಬೇಕು, ಒಳಗಡೆನೇ ಕೂರಿಸಿ ಮಾತಾಡು ಅಂತಾಳೆ ಸಾಕ್ಷಿ. ಇಲ್ಲ ಚಿಕ್ಕತ್ತೆ, ಅವ್ರು ಅರ್ಜೆಂಟಲ್ಲಿದ್ದಾರೆ, ಹಾಗೆ ಮಾತಾಡಿಸಿ ಹಾಗೆ ಕಳಿಸ್ಬಿಡ್ತೀನಿ ಅಂತ ಬೃಂದ ಹೊರಗಡೆ ಅವನ್ನ ಕರ್ಕೊಂಡು ಹೋಗ್ತಾಳೆ. ಈಚೆ arjun ಅಪ್ಪನ ದಾಟ್ಕೊಂಡು ಮುಂದೆ ಬರ್ತಾನೆ. ಖುಷಿಯಿಂದ ಭಾರ್ಗವಿ arjun ನ ನೋಡ್ತಾಳೆ. ಪ್ರತಾಪ್ ಖುಷಿ ಆಗ್ತಾರೆ, ರವಿ ಖುಷಿ ಆಗ್ತಾರೆ. ಆಗ JP assistant, sir, ನಿಮ್ಮನೇಲಿ ಇನ್ನೊಬ್ಬರು ಲಾಯರ್ ಇದ್ರು ಅನ್ನೋದನ್ನು ನಾವು ಮರ್ತು ಬಿಟ್ಟಿದ್ವಿ ಅಲ್ವಾ ಅಂತಾನೆ. arjun ಡಾಕ್ಯುಮೆಂಟ್ಸ್ನ ತೆಗೆದು ಜಡ್ಜಿಗೆ ಸಬ್ಮಿಟ್ ಮಾಡ್ತಾನೆ. ಈಚೆ ಮುತ್ತತ್ತಿ ಬೃಂದನ ಹತ್ರ, ರೀ ರಮ್ಯೆ ಎಲ್ರಿ, ನೀವೇನೋ ಕರ್ಕೊಂಡು ಬಂದುಬಿಟ್ರಿ, ಅವಳ ಕಡೆಯಿಂದ ಒಂದು ಫೋನ್ ಇಲ್ಲ, ಮೆಸೇಜ್ ಇಲ್ಲ, ಅವಳು ಹೇಗಿದ್ದಾಳೋ ಏನೋ ಒಂದು ಗೊತ್ತಿಲ್ಲ, ಮದುವೆ ಬೇರೆ ಆಗ್ತಿದೆ ನಮಗೆ ಅಂತಾನೆ ಮುತ್ತತ್ತಿ. ಮೆಲ್ಲಗೆ ಮಾತಾಡಯ್ಯ, ಮದುವೆ ಆಗ್ತಿದೆ, ಇನ್ನೂ ಆಗಿಲ್ಲ ತಾನೆ, ಯಾಕೆ ಹಿಂಗಾಡ್ತಿದ್ಯಾ ಅಂತಾಳೆ ಬೃಂದ. ಸರಿ ರಮ್ಯೆ ಎಲ್ಲಿ ಅಂತಾನೆ ಮುತ್ತತ್ತಿ. ಅವಳು ಇಲ್ಲ, ಇಲ್ಲಿ ಸಂಧ್ಯಾ ಅಂತಾಳೆ ಬೃಂದ. ಅವಳೆಲ್ಲಿ ಅಂತ ಮುತ್ತತ್ತಿ ಕೇಳ್ತಾನೆ. ಅವಳನ್ನು ಕೋರ್ಟ್ಗೆ ಕರ್ಕೊಂಡು ಹೋಗಿದ್ದಾರೆ, ಅವಳು ಬಂದ ಮೇಲೆ ಕಾಲ್ ಮಾಡೋಕೆ ಹೇಳ್ತೀನಿ, ಹೊರಡೆಯ ಮೊದಲು ಅಂತಾಳೆ ಬೃಂದ. ಸ್ವಲ್ಪ ಹಣ ಬೇಕಿತ್ತು, ಕಳಿಸಿ ಹೋಗ್ತೀನಿ ಅಂತಾನೆ ಮುತ್ತತ್ತಿ. ನಾನೇನು ದುಡ್ಡಿನ ಮರ ನೆಟ್ಟಿದ್ದೀನ ಅಂದ್ಕೊಂಡಿದ್ಯಾ? ನಾನು ದುಡ್ಡು ಕೊಡೋದೇನಿದ್ರು ಸಂಧ್ಯಂಗೆ ಮಾತ್ರ, ಬೇಕಿದ್ರೆ ಅವಳ ಹತ್ರನೇ ಕೇಳಿ ಇಸ್ಕೊ ಹೋಗು ಅಂತಾಳೆ ಬೃಂದ. ಮೇಡಮ್, ಇಷ್ಟು ದೊಡ್ಡ ಮನೆ, ದುಡ್ಡು ಕಾಸು ಚೆನ್ನಾಗಿರೋರ ಕೈ ಕೆಳಗೆ ಕೆಲಸ ಮಾಡ್ತಿದ್ದವಳು ಓಡಿ ಹೋಗಿದ್ದಾಳೆ, ಸತ್ತಿದ್ದಾಳೆ ಅಂದರೆ ಅದ್ರ ಹಿಂದೆ ಇರೋ ವಿಷಯ ಚಿಕ್ಕದಂತೂ ಆಗಿರಲ್ಲ ಅಲ್ವಾ ಮೇಡಮ್ ಅಂತಾನೆ ಮುತ್ತತ್ತಿ. ಸಂಧ್ಯಾ ಸತ್ತಿಲ್ಲ, ಓಡೋಗಿದ್ದಾಳೆ ಅಂತಾಳೆ ಬೃಂದ. ಅಂತ ರಮ್ಯಾ ನಂಬ್ಕೊಂಡಿದ್ದಾಳೆ, ನೀವು ನಂಬಿಸಿದ್ದೀರ, ಆದರೆ ಆ ಸಂಧ್ಯಾ ಸತ್ತಿದ್ದಾಳೆ ತಾನೆ, ಮತ್ತೆ ಅಂಥದ್ರಲ್ಲಿ ಇಷ್ಟೊಂದು ರಿಸ್ಕ್ ತಗೊಂಡು ನಮ್ಮ ಹುಡುಗಿನ ನಿಮ್ಮ ಮನೆಗೆ ಕಳಿಸಿದ್ದೀನಿ ಅಂದರೆ ಅದಕ್ಕೆ ತಕ್ಕಂತೆ ಪೇಮೆಂಟ್ ಇರಬೇಕಲ್ವಾ? ನೀವು ಕೊಡಂಗಿದ್ರೆ ಕೊಡಿ, ಇಲ್ಲ ಅಂದರೆ ಒಳಗೆ ಹೋಗಿ ಯಾರ ಹತ್ರನಾದರೂ ಕೇಳಿ ಇಸ್ಕೋತೀನಿ ಅಂತಾನೆ ಮುತ್ತತ್ತಿ. ಆಯ್ತಾಯಿತು, ನಾನೇ ಕಳಿಸ್ತೀನಿ, ನಂಬರ್ ಹೇಳು ಅಂತಾಳೆ ಬೃಂದ.
ಹಳೆ ನಂಬರ್ ಇತ್ತಲ್ಲ ಅದಕ್ಕೆ ಹಾಕಿ ಅಂತಾನೆ ಮುತ್ತತ್ತಿ. ಕಳಿಸಿದ್ದೀನಿ ಅಂತ ಫೋನ್ ತೋರಿಸ್ತಾಳೆ ಬೃಂದ. ಅಯ್ಯೋ, ಇಷ್ಟು ಬೇಗ ಕಳಿಸ್ಬಿಟ್ರಾ? Thank you so much. ನೀವು ಒಂಥರ ದೇವತೆ ಇದ್ದಾಗೆ ಮೇಡಮ್. ನನ್ನ ಕಷ್ಟ ಎಷ್ಟು ಬೇಗ ಅರ್ಥ ಮಾಡ್ಕೊಂಡ್ರಿ. ಆಗಾಗ ಬರ್ತಿರ್ತೀನಿ, ಇದೇ ಥರ ಸ್ವಲ್ಪ ಸ್ವಲ್ಪನೇ ಅಮೌಂಟ್ ಕೊಡಿ ಆಯಿತಾ? ಬರಲಾ ಮೇಡಮ್, thank you ಅಂತ ಮುತ್ತತ್ತಿ ಹೋಗ್ತಾನೆ. ಆಗ ಬೃಂದ ಮನೆ ಒಳಗಡೆ ಬರುವಾಗ ಸಾಕ್ಷಿ ಅಲ್ಲೇ ನಿಂತ್ಕೊಂಡು ಇಷ್ಟೊತ್ತು ಅದೇನು ಮಾತಾಡ್ತಿದ್ದೆ ಅಂತಾರೆ. ಅಬ್ಬಾ, ಇವ್ರು ಕೇಳಿಸ್ಕೊಂಡಿಲ್ಲ ಅಂತಾಯಿತು ಅಂತ ಯೋಚನೆ ಮಾಡಿ, ಏನಿಲ್ಲ ಚಿಕ್ಕತ್ತೆ, ಗಂಡ ಹೆಂಡ್ತಿದು ಏನೋ ಜಗಳ, ಅವಳೆಲ್ಲೋ ಹೋಗ್ಬಿಟ್ಲಂತೆ, ಅದಕ್ಕೆ ಹುಡ್ಕೊಂಡು ಬಂದಿದ್ರು ಅಷ್ಟೇ ಅಂತಾಳೆ ಬೃಂದ. ಏನೋ ಅಪ್ಪ, ನೀನು ಹೇಳೋ ಮಾತು ನಂಬೋ ಹಾಗಿದ್ರು ಪ್ರತಿ ಸಲ ಮಾಡೋ ಹಾಗೆ ಏನೋ ಒಂದು ಗೋಲ್ಮಾಲ್ ಮಾಡ್ತೀಯ ಅನ್ನೋ ಡೌಟು ನನಗೆ. ನೋಡು ಬೃಂದ, ನೀನು ಸಂಧ್ಯಾನ ಕರ್ಕೊಂಡು ಬಂದಿದ್ಯಾ ಅನ್ನೋ ಕಾರಣಕ್ಕೆ ನಿನಗೆ ಸ್ಥಾನಮಾನ ಮರ್ಯಾದೆ ಸಿಗ್ತಿದೆ. ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ಯೋ ನಿನ್ನ ಜೀವನ ಕೇರ್ ಆಫ್ ಫುಟ್ಪಾತ್ ಆಗತ್ತೆ, ನೆನಪಿರಲಿ ಮೇಡಮ್ ಅಂತ ಸಾಕ್ಷಿ ಹೋಗ್ತಾಳೆ. ಈಚೆ ಜಡ್ಜ್ you may proceed ಅಂತಾರೆ. Thank you your honour ಅಂತಾನೆ arjun. ನಂತರ ಭಾರ್ಗವಿನ ನೋಡಿ ಕಣ್ಣಲ್ಲೇ ಸನ್ನೆ ಮಾಡ್ತಾನೆ. Your honour, ನನ್ನ ಕಕ್ಷಿದಾರರಾದ ಭಾರ್ಗವಿಯವರು ಒಬ್ಬ ಪ್ರಾಮಾಣಿಕ ಲಾಯರ್. ಲಾಯರ್ ಅನ್ನೋದಕ್ಕಿಂತ ಅವರು ಒಬ್ಬ ಹೆಣ್ಣಾಗಿ ಅನ್ಯಾಯಕ್ಕೆ ಒಳಗಾದ ಇನ್ನೊಂದು ಹೆಣ್ಣಿನ ತನ್ನ ಕೈಲಾದ ಸಹಾಯ ಮಾಡಿದ್ದಾರೆ. ಅವರಿಗೋಸ್ಕರ ತನ್ನ ಶಕ್ತಿ ಮೀರಿ ಹೋರಾಡಿದ್ದಾರೆ. ನಿಷ್ಠಾವಂತೆಯಾಗಿ ಹೆಣ್ಣಿನ ಗೌರವ ಕಾಪಾಡೋದಕ್ಕೋಸ್ಕರ ಹೋರಾಟ ಮಾಡೋಕೆ ಹೊರಟ ಇವ್ರ ಮೇಲೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಕೋರ್ಟನ್ನು ಮಿಸ್ಲೀಡ್ ಮಾಡಿದ್ದಾರೆ ಅಂತ ಈ ಜಾಗದಲ್ಲಿ ನಿಲ್ಲಿಸಿದ್ದಾರೆ. ಇದು ಸರಿಯಲ್ಲ ಮಹಾಸ್ವಾಮಿ, ಈ ಕೇಸಿನಲ್ಲಿ ಕೆಲವು ಕಾಣದ ಕೈಗಳು ಸಂಚು ಮಾಡಿದಾವೆ ಅಂತಾನೆ arjun. ಆಗ ಜೆಪಿ ಖುಷಿಯಿಂದ ನಗ್ತಾರೆ. ಏನು ಸರ್ ನೀವು ಮಗ ವಾದ ಮಾಡ್ತಾನೆ ಅಂತ ಖುಷಿ ಪಡೋ ತಂದೆ ಅಲ್ಲ ಸರ್ ನೀವು, ಅವ್ರು ನಮ್ಮ ಎದುರಾಳಿ ಅಂತಾನೆ ಜೆಪಿ ಅಸಿಸ್ಟೆಂಟ್. ಆಗ ಜೆಪಿ ನಿಂತ್ಕೊಂಡು ಅಬ್ಜೆಕ್ಷನ್ my lord ಅಂತ ಮುಂದೆ ಬಂದು ಯಾವ ಕಾರಣದ ಕೈ ಗೊತ್ತಾ ಅಂತಾರೆ. ಅದನ್ನು ಹುಡ್ಕೋಕೆ ಬಂದಿರೋದು. ಕೋರ್ಟಲ್ಲಿ ಒಬ್ಬ ಲಾಯರ್ ವಿರುದ್ಧನೇ ಕೇಸ್ ನಡೀತಿದೆ. ಇವ್ರ ವಿರುದ್ಧ ವಕಾಲತ್ತು ಹಾಕೋಕೆ ಒಬ್ಬ ಲಾಯರ್ ಕೂಡ ಮುಂದೆ ಬರಲಿಲ್ಲ ಮಹಾಸ್ವಾಮಿ. ಇದು ಕಾಣದ ಕೈ ಸಂಚಲ್ವಾ? ಇನ್ನು ನಮ್ಮ ಅಪೋಸಿಷನ್ ಲಾಯರ್ ತಮ್ಮ ಹಿರಿಮೆಗೆ ಹೆದರಿ ಭಾರ್ಗವಿ ಪರ ವಾದ ಮಾಡೋಕೆ ಯಾವ ಲಾಯರೂ ಬರಲ್ಲ ಅನ್ನೋ ಭರವಸೆಯಲ್ಲಿ ಸತ್ಯ ಸುಳ್ಳಿನ ಪರಿವಿಲ್ಲದೆ ಆರಾಮಾಗಿದ್ದಾರೆ ಅಂತಾನೆ arjun. ಆಗ ಜೆಪಿ ನಗ್ತಾ, ಇದು ನ್ಯಾಯಾಲಯ ಅಂತ ಲಾಯರ್ ಸಾಹೇಬರು ಮರ್ತು ಬಿಟ್ಟಿದ್ದಾರೆ. ಕಾನೂನು ಮತ್ತು ನ್ಯಾಯಾಲಯಕ್ಕೆ ಯಾವ ಭಾವನೆಗಳೂ ಬೇಕಾಗಿಲ್ಲ. ಇಲ್ಲಿ ನಿರಪರಾಧಿ ಅಂತ ಪ್ರೂವ್ ಆಗೋದಕ್ಕೆ ಸಾಕ್ಷಿಗಳು ಮಾತ್ರ ಬೇಕಾಗೋದು. ಇದನ್ನು ನಮ್ಮ ಲರ್ನ್ಡ್ ಆ್ಯಂಡ್ ಫ್ರೆಂಡ್ಗೆ ಜ್ಞಾಪಕ ಮಾಡಿಸೋಕೆ ಇಷ್ಟಪಡ್ತೀನಿ your honour. My dear learned friend, 100 ಅಪರಾಧಿಗಳಿಗೆ ಶಿಕ್ಷೆ ಆಗದೇ ಇದ್ದರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಂತ ನಮ್ಮ ಕಾನೂನು ಸಾರಿ ಸಾರಿ ಹೇಳುತ್ತೆ ಅಂತಾರೆ ಜೆಪಿ. ಸತ್ಯಕ್ಕೆ ಬೆಲೆ ಕೊಡೋ ಸ್ಥಳ ಅಂತ ನನಗೂ ಗೊತ್ತು, ಆದರೆ ಇದು ಬೇರೆಯವ್ರ ಭಾವನೆಗಳನ್ನು ತುಳಿಯೋ ಕ್ರೌರ್ಯದ ಕೋಟೆ ಆಗಬಾರ್ದು ಡ್ಯಾಡ್ ಅಂತಾನೆ arjun. ನೋ ಎಮೋಷನ್ಸ್ ಅಂತಾರೆ JP. Sorry my lord ಅಂತಾನೆ arjun. ಇಲ್ಲಿ ನ್ಯಾಯ ಅನ್ನೋದು ಕೈಗೆ ಎಟುಕದ ನಕ್ಷತ್ರ ಆಗಬಾರ್ದು. ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನು ತನಗಾದ ಅನ್ಯಾಯವನ್ನು ಧೈರ್ಯವಾಗಿ ಹೇಳ್ಕೊಳ್ಳೋ ಜಾಗ ಆಗಬೇಕು. ತಪ್ಪು ಸಾಬೀತಾಗೋವರೆಗೂ ಇಲ್ಲಿ ಯಾರೂ ಅಪರಾಧಿಗಳಲ್ಲ. ನಾನು ಬಂದಿದ್ದು ತಡ ಆಗಿರ್ಬೋದು, ಆದರೆ ನನ್ನ ಮಾತು ತಪ್ಪಲ್ಲ my dear learned friend ಅಂತಾನೆ arjun. ಆಗ ರವಿಯವರು JP ಎದುರು ನಿಲ್ಲೋ ತಾಕತ್ತು JP ಮಗನಿಗೆ ಇದೆ ಅನ್ನೋದನ್ನು ಮರ್ತು ಬಿಟ್ಟಿದ್ದೆ ಅಂತ ಯೋಚನೆ ಮಾಡಿ ನಗ್ತಾರೆ. ಆಗ JP flash ಬ್ಯಾಕ್ಗೆ ಹೋಗ್ತಾರೆ. arjun ಅವತ್ತು ಲಾಯರ್ ಓದಿ ಗೋಲ್ಡ್ ಮೆಡಲ್ ತಗೊಂಡು ಮನೆಗೆ ಬಂದಾಗ ನಿರ್ಮಲಾ, ನೋಡಿದ್ಯಾ, ಶಬಾಷ್ ನನ್ನ ಮಗನೇ, I am really proud of you. ಈ jp Patil ಮಗ ಅಂತ ಪ್ರೂವ್ ಮಾಡಿಬಿಟ್ಟೆ. ನಿನ್ನ ಕುತ್ತಿಗೆಯಲ್ಲಿರೋ ಈ ಮೆಡಲ್ಲು ನನ್ನ ಆಸೆ ಕನಸುಗಳಿಗೆ ಇನ್ನಷ್ಟು ರಕ್ಷೆ ಕೊಡ್ತಾ ಇದೆ. ವೆಲ್ ಡನ್ ಅಂತ ನಗ್ತಾರೆ JP. ನಿಮ್ಮ ಮಗ ಅಂದಮೇಲೆ ನಿಮ್ಮ ಹಾಗೆ ಇರಬೇಕಲ್ವ JP? ಅಪ್ಪನ ಹಾಗೆ ಮಗ ಕೂಡ ಲಾಯರ್ ಆಗಿ ನಮ್ಮ ಕಣ್ಮುಂದೆ ನಿಂತಿದ್ದಾನೆ. ನೀವಿಬ್ಬರು ಹೀಗೆ ಕಪ್ ಕೋಟ್ ಹಾಕಿ ಕೋರ್ಟ್ ಮೆಟ್ಟಿಲನ್ನು ಹತ್ತುವಾಗ ನೋಡೋದಕ್ಕೆ I am just so excited. ನನ್ನ ಬಂಗಾರ ಟಾಪರ್ ಮೆಡಲ್ ತಗೊಂಡು ಡ್ಯಾಡ್ ಗೌರವನ ಉಳಿಸ್ಬಿಟ್ಟೆ. I am proud of you ಅಂತಾರೆ ನಿರ್ಮಲಾ. ಇಷ್ಟಕ್ಕೂ ಇವನ ಸಾಧನೆ ನಿಲ್ಲಲ್ಲ ನಿರ್ಮಲಾ. ನಾನು ಇಷ್ಟು ವರ್ಷ ಕಷ್ಟಪಟ್ಟು ಕಟ್ಟಿದ ಸಾಮ್ರಾಜ್ಯ, ಲಾ ಫಾರ್ಮ್, ನೇಮ್ ಫೇಮ್ ಅದೆಲ್ಲನೂ ಇವನು ಮುಂದುವರ್ಸ್ಕೊಂಡು ಹೋಗ್ತಾನೆ. JP Patil ಸಾಮ್ರಾಜ್ಯಕ್ಕೆ ಇವನೇ ವಾರಸುದಾರ arjun ಜೈ ಪ್ರಕಾಶ್ ಪಾಟೀಲ್. arjun, ನನ್ನ ಕನಸು ಇನ್ನೂ ದೊಡ್ಡದಾಗಿದೆ ನೋಡು. ನೀನು ಒಂದೆರಡು ವರ್ಷ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ಗೋಸ್ಕರ ಲಾ ಪ್ರಾಕ್ಟೀಸ್ ಮಾಡು. ಅಷ್ಟರಲ್ಲಿ ನಾನು ಜಡ್ಜ್ ಆಗಿರ್ತೀನಿ. ಬೇಕಿದ್ರೆ ನೀನು ಎಕ್ಸಾಮ್ ಬರೆದು ಜಡ್ಜ್ ಆಗಿಬಿಡು. ನಮ್ಮನ್ನು ನೋಡಿ ಜನ ಎಲ್ಲ ಉರ್ಕೋಬೇಕು ಅಂತ ಜೋಡಿಯಾಗಿರೋಣ ಅಂತಾರೆ JP. Dad ಅದು ಅಂತಾನೆ arjun. ಲಾಯರ್ ಆಗಿರ್ತೀನಿ ಅಂದರೆ ಅದನ್ನೇ ಮಾಡ್ತೀನಿ ಅಂತೀಯಾ? ನಿನಗೇನು ಇಷ್ಟನೋ ಅದೇ ಮಾಡು arjun. ಒಟ್ಟಿನಲ್ಲಿ ನಾವಿಬ್ಬರು ಕೋರ್ಟ್ಗೆ ಹೋಗ್ತೀವಲ್ಲ, ಅಷ್ಟು ಸಾಕು ಅಂತಾರೆ JP. Dad, ನಾನಿದನ್ನು ಓದಿದ್ದು ನಿಮ್ಮ ಖುಷಿಗೋಸ್ಕರ. ಇದು ನನ್ನ ಕನಸಲ್ಲ. ನಿಮ್ಮ ಮೇಲೆ ಪ್ರೀತಿ ಗೌರವ ಇರೋದ್ರಿಂದ ಲಾ ಓದಿ ಲಾಯರ್ ಆಗಿ ನಿಮ್ಮ ಕಣ್ಮುಂದೆ ನಿಂತಿದ್ದೀನಿ. ಆದರೆ ನನ್ನ ಕನಸು ಸ್ವಂತ ಬಿಸ್ನೆಸ್ ಮಾಡೋದು ಅಂತಾನೆ arjun. ಏನು ಹೇಳ್ತಿದ್ಯಾ arjun ಅಂತಾರೆ ನಿರ್ಮಲಾ. ಇವತ್ತು ನಿಮ್ಮ ಆಸೆನ ಈಡೇರಿಸಿದ್ದೀನಿ, ಹಾಗೆ ನನ್ನ ಕನಸಿಗೂ ಬೆಲೆ ಕೊಟ್ಟು ಸಪೋರ್ಟ್ ಮಾಡಿ ಡ್ಯಾಡ್ ಅಂತಾನೆ arjun. ಲಾ ಓದಿ ಲಾಯರ್ ಆಗಿಲ್ಲ ಅಂದರೆ ಏನರ್ಥ? ಈ ಮನೇಲಿ ನನ್ನ ಮಾತೇ ನಡೆಯೋದು, ನನ್ನ ಕನಸೇ ನನಸಾಗಿರಬೇಕು arjun ಅಂತಾರೆ JP. ಸಾರಿ ಡ್ಯಾಡ್, ನನಗೆ ಲಾ ಪ್ರಾಕ್ಟೀಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ನಿಮ್ಮ ಮಾತನ್ನು ಮೀರ್ತೀನಿ ಅಂದ್ಕೋಬೇಡಿ ಡ್ಯಾಡ್. ನಿಮಗೆ ಈಗಲೂ ಅಷ್ಟೇ ಪ್ರೀತಿ ಗೌರವ ಇದೆ ನನಗೆ ಅಂತಾನೆ arjun. ಕಸದ ಬುಟ್ಟಿಗೆಸಿ ನಿನ್ನ ಪ್ರೀತಿ ಗೌರವನ. ನೀನು ಲಾ ಪ್ರಾಕ್ಟೀಸ್ ಮಾಡಬೇಕು, ಲಾಯರ್ ಆಗಬೇಕು ಅಂತಾರೆ JP. ಆಗ ಕುತ್ತಿಗೆಯಲ್ಲಿರೋ ಮೆಡಲನ್ನು ತೆಗೆದು ಅಮ್ಮನ ಕೈಗೆ ಕೊಟ್ಟು, ನನಗಿಷ್ಟ ಇಲ್ಲದೆ ಇರೋ ಕೆಲಸನ ಜೀವನ ಪರ್ಯಂತ ಮಾಡೋಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ನನ್ನ ಆಸೆ ಪ್ರಕಾರ ಬದುಕೋಕೆ ಬಿಡಿ ಅಂತ arjun ಅಲ್ಲಿಂದ ಹೋಗ್ತಾನೆ. ಒಂದಲ್ಲ ಒಂದಿನ ನೀನು ಕೋರ್ಟ್ಗೆ ಲಾಯರ್ ಆಗಿ ಬಂದೇ ಬರ್ತೀಯಾ ಅಂತಾರೆ JP. ನಂತರ ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದು JP ಹೋಗಿ ಕೂತ್ಕೋತಾರೆ. Your honour, ಈ ಕೇಸಲ್ಲಿ ಕೆಲವು ಗೊಂದಲಗಳಿವೆ, ಅದಕ್ಕಾಗಿ ಸಂಧ್ಯಾ ಬೆಟಗೇರಿಯವರನ್ನು ವಿಚಾರಣೆ ಮಾಡೋಕ್ಕೆ ಅನುಮತಿ ಕೊಡಬೇಕು ಅಂತಾನೆ arjun. ಆಗ ಸಂಧ್ಯಾ ಆಗಿರೋ ರಮ್ಯಾ ಕಟಕಟೆಗೆ ಬರ್ತಾಳೆ. ಸಂಧ್ಯಾ ಕೊಲೆ ಆಗಿದ್ದ ದಿನ, I mean ಕೊಲೆ ಆಗಿದ್ದಾಳೆ ಅಂತ ನಾಟಕ ಆಡಿದ ದಿನ, ಭಾರ್ಗವಿಯವರು ಯಾರ ಹತ್ರ ಮಾತಾಡಿದ್ದಾರೆ ಅನ್ನೋ ಕಾಲ್ ರೆಕಾರ್ಡ್ಸ್ನ ನಿಮ್ಮ ಮುಂದೆ ಇದೆ ಅಂತಾನೆ arjun. ನಂತರ arjun ವಾದ ಮಾಡಿ ಈಗ ಇರೋ ರಮ್ಯನ DNA test ಮಾಡಿಸ್ಬೇಕು ಅಂತ ಕೇಳ್ಕೊತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.